ಹಾಯ್, ಹಲೋ, ನಮಸ್ಕಾರ. Karavali Malnad vlogs and recipe ಚಾನೆಲಿಗೆ ಸ್ವಾಗತ. ಸ್ನೇಹಿತರೆ, ನೇರಳೆ ಹಣ್ಣು ಅಂದರೆ ಯಾರಿಗೆ ಇಷ್ಟವಿಲ್ಲ ಹೇಳಿ? ಈಗಂತೂ ಎಲ್ಲರೂ ನೇರಳೆ ಹಣ್ಣು ಹುಡುಕಿಕೊಂಡು ಎಷ್ಟೇ ದುಬಾರಿಯಾದರೂ ಖರೀದಿಸಿ ತಿನ್ನುತ್ತಾರೆ. ಏಕೆಂದರೆ ನೇರಳೆ ಹಣ್ಣಿನಲ್ಲಿರುವ ಔಷಧಿಯ ಗುಣಗಳು ಅಪಾರ. ಈ ವಿಡಿಯೋದಲ್ಲಿ ನಾನು ನೇರಳೆ ಹಣ್ಣಿನ ಪ್ರಯೋಜನವನ್ನು ತಿಳಿಸಿಕೊಡುತ್ತೇನೆ. ಈ ಹಣ್ಣನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ತಿಳಿಸ್ತೇನೆ. ಈ ನೇರಳೆ ಹಣ್ಣು ಹಿಮೋಗ್ಲೋಬಿನ್ ಕೌಂಟ್ನ ಇಂಪ್ರೂವ್ ಮಾಡುತ್ತದೆ. ಇದರಲ್ಲಿ ವಿಟಮಿನ್ ಸಿ ಇರೋದರಿಂದ ಆಕ್ಸಿಡೇಟಿವ್ ಒತ್ತಡವನ್ನು ಪ್ರತಿಬಂಧಿಸುವ ಮೂಲಕ ನಮ್ಮ ದೇಹದಲ್ಲಾಗಿರುವ ಆಯಾಸವನ್ನು ಕಡಿಮೆಗೊಳಿಸುತ್ತದೆ. ನೇರಳೆ ಹಣ್ಣಿನ ಸೀಸನ್ನಲ್ಲಿ ಸಂಜೆ ಹೊತ್ತು ಸುಮ್ಮನೆ ಯಾವುದೋ ಎಣ್ಣೆ ತಿಂಡಿ, ಬೇಕ್ರಿ ತಿಂಡಿ ತಿನ್ನೋ ಬದಲು ಸ್ನ್ಯಾಕ್ಸ್ ಥರ ಒಂದು ಬೌಲಿನಷ್ಟು ಈ ನೇರಳೆ ಹಣ್ಣನ್ನು ತಿನ್ನಿ. ಆವಾಗ ನಮ್ಮ ದೇಹದಲ್ಲಿರುವ ಇಡೀ ದಿನ ಕೆಲಸ ಮಾಡಿ ಸುಸ್ತಾಗಿರುತ್ತೀವಿ, ಈ ದೇಹದಲ್ಲಿರುವ ಆಯಾಸವನ್ನು ಕಡಿಮೆ ಮಾಡುತ್ತದೆ ಹಾಗೂ ದೇಹದಲ್ಲಿ ಹಿಮೋಗ್ಲೋಬಿನ್ ಲೆವೆಲ್ನ ಇಂಪ್ರೂವ್ ಮಾಡುತ್ತದೆ. ಈ ಹಣ್ಣಿನಲ್ಲಿ ಕಬ್ಬಿಣ ಅಂಶ ಹೇರಳವಾಗಿದೆ. ಇದು ನಮ್ಮ ದೇಹದಲ್ಲಿರುವ ಬ್ಲಡ್ನ ಪ್ಯೂರಿಫೈ ಮಾಡುತ್ತದೆ. ನೇರಳೆ ಹಣ್ಣಿನ ಜ್ಯೂಸ್ ಮಾಡಿ ಸ್ವಲ್ಪ ಜೇನುತುಪ್ಪ ಬೆರೆಸಿ ಕುಡಿದರೆ ಬ್ಲಡ್ ಪ್ಯೂರಿಫೈ ಮಾಡಲು ಸಹಾಯಕವಾಗುತ್ತದೆ. ನಮ್ಮ ಲಿವರ್ನ ರಕ್ಷಣೆ ಮಾಡುವುದರಲ್ಲಿ ಪ್ರಮುಖ ಪಾತ್ರ ಈ ಚಿಕ್ಕ ನೇರಳೆ ಹಣ್ಣಿನ ಬೀಜದಲ್ಲಿದೆ. ಆದ ಕಾರಣ ನೇರಳೆ ಹಣ್ಣನ್ನು ತಿಂದು ಬೀಜ ಬಿಸಾಕುವ ಮೊದಲು 100 ಬಾರಿ ಯೋಚಿಸಿ. ನೇರಳೆ ಹಣ್ಣಿನ ಬೀಜವನ್ನು ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿಕೊಂಡು ಶೇಖರಿಸಿ ಇಡಬಹುದು. ಇದರ ವಿಡಿಯೋ ನಾನು ಈ ಹಿಂದೆ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಸುಮಾರು 8,500 ಜನದಷ್ಟು ನೋಡಿದ್ದಾರೆ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ಲಿಂಕ್ ಹಾಕುತ್ತೇನೆ, ಆ ವಿಡಿಯೋನ ನೀವು ನೋಡ್ಬೋದು. ಆ ಬೀಜನ ಏನು ಮಾಡಬೇಕು, ತಿಂದಾದ್ಮೇಲೆ ಬಿಸಾಕೋಕ್ಕಿಂತ ಆ ಬೀಜ ಏನು ಮಾಡಿ ನಾವು ಯೂಸ್ ಮಾಡೋದಂತ ತುಂಬ ಉಪಯುಕ್ತವಾದ ಮಾಹಿತಿಯನ್ನು ನಾನು ತಿಳಿಸಿದ್ದೇನೆ. ಹಾಗೆಯೇ ನೇರಳೆ ಗಿಡದ ಎಲೆಯನ್ನು ಚೆನ್ನಾಗಿ ತೊಳೆದು ಎಲೆನ ಅಗಿದು ರಸ ಕುಡಿಯಬೇಕು. ಇದು ಅನೇಕ ಲೀವರ್ ಕಾಯಿಲೆಗೆ ರಾಮಬಾಣವಾಗಿದೆ. ಅಷ್ಟೇ ಅಲ್ಲ, ಈ ನೇರಳೆ ಹಣ್ಣು ಜಾಯಿಂಟ್ ಪೇನ್ ಮತ್ತು ಸ್ವೆಲ್ಲಿಂಗ್ ಕಡಿಮೆಗೊಳಿಸ್ತದೆ. ನೇರಳೆ ಹಣ್ಣಿನ ಪೇಸ್ಟ್ ಮಾಡಿ ನೋವು ಊತ ಇರುವ ಜಾಗಕ್ಕೆ ಹಚ್ಚಿದರೆ ನೋವು ಮತ್ತು ಸ್ವೆಲ್ಲಿಂಗ್ ಕಡಿಮೆ ಆಗುತ್ತದೆ.
ನಮ್ಮ ಸ್ಕಿನ್ ಗ್ಲೋ ಆಗಿ ಕಾಣಬೇಕಾದರೆ ಈ ನೇರಳೆ ಹಣ್ಣಿನ ಜ್ಯೂಸ್ನ ಸೇವಿಸಬೇಕು. ಈ ನೇರಳೆ ಹಣ್ಣು ರುಚಿಕರ ಅಷ್ಟೇ ಅಲ್ಲ, ನಮ್ಮ ಹೃದಯಕ್ಕೆ ತುಂಬ ಒಳ್ಳೆಯದು. ಶುಗರ್ ಕಾಯಿಲೆ ಇದ್ದವರಿಗೆ ಈ ಹಣ್ಣು ತುಂಬ ಉಪಯುಕ್ತವಾಗಿದೆ. ಇಷ್ಟು ಪುಟ್ಟವಾದ ನೇರಳೆ ಹಣ್ಣಿಂದ ಎಷ್ಟು ನಮ್ಮ ದೇಹಕ್ಕೆ ದೊಡ್ಡದಾದ ಪ್ರಯೋಜನ ಇದೆ, ಔಷಧೀಯ ಗುಣಗಳು ಎಷ್ಟೊಂದಿದ್ದಾವೆ, ಬೆನಿಫಿಟ್ಸ್ ಇದ್ದಾವೆ ಇದರಲ್ಲಿ. ಈ ನೇರಳೆ ಹಣ್ಣನ್ನು ತಂದ ತಕ್ಷಣ ಹಾಗೇ ತಿಂದರೆ ಸ್ವಲ್ಪ ಒಗರು ಒಗರಾಗಿ ಅನಿಸ್ತದೆ. ಅದನ್ನು ತಂದ ತಕ್ಷಣ ನೀರಿಗೆ ಹಾಕಿ ಚೆನ್ನಾಗಿ ತೊಳೆದು ಮತ್ತೆ ನೀರನ್ನು ಸೇರಿಸಿ ಒಂದು ಪಾತ್ರೆಗೆ ಉಪ್ಪನ್ನು ಹಾಕಿ ಇದನ್ನು ಅರ್ಧರಿಂದ 1 ಗಂಟೆ ಕಾಲ ಆದರೂ ನೆನೆಸಿಡಬೇಕು ಉಪ್ಪು ನೀರಲ್ಲಿ. ಆವಾಗ ನೇರಳೆ ಹಣ್ಣು ತುಂಬ ಸಿಹಿ ಆಗುತ್ತದೆ. ತುಂಬ ಜನರಿಗೆ ಈ ನೇರಳೆ ಹಣ್ಣು ಉಪ್ಪು ನೀರಲ್ಲಿ ಹಾಕಿಡಬೇಕು ಅಂತ ಗೊತ್ತಿಲ್ಲ. ಅದನ್ನು ಸ್ಟಾರ್ಟಿಂಗ್ ಹಾಗೆ ತಂದು ತೊಳೆದು ತಿಂತಾರೆ. ಆವಾಗ ಅದು ಒಗರು ಒಗರು ಅಂತ ಆ ನೇರಳೆ ಹಣ್ಣು ತಿನ್ನೋಕ್ಕೆ ಹೋಗಲ್ಲ. ಅದಕ್ಕೆ ನೇರಳೆ ಹಣ್ಣನ್ನು ತಂದ ತಕ್ಷಣ ಉಪ್ಪು ನೀರಿಗೆ ಹಾಕಿಡಿ, 1 ಗಂಟೆ ಬಿಟ್ಟು ತಿನ್ನಿ ಮತ್ತು ಅದರ ರುಚಿ ನೋಡಿ. ಸ್ನೇಹಿತರೆ, ಇದರಿಂದ ಸ್ಮೂದಿ, ಜ್ಯೂಸ್, ಜಾಮ್, ಅನೇಕ ಥರ ಐಸ್ ಕ್ರೀಮ್, ತುಂಬ ಥರ ವೆರೈಟಿ ವೆರೈಟಿ ಅಡುಗೆಯನ್ನು ಮಾಡಿ ಸೇವಿಸಬಹುದು. ಹಾಗೆ ಕೂಡ ಸೇವಿಸಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಇಷ್ಟವಾದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನು ನನ್ನ ಚಾನೆಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ. ಇನ್ನೊಂದು ಹೊಸದಾದ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೂ ಬೈ ಬೈ, ಟೇಕ್ ಕೇರ್.